TV24 Kannada ನ್ಯೂಸ್ಗೆ ಸ್ವಾಗತ. Belagavi ದಕ್ಷಿಣ ಭಾಗದ ಪೀರಣವಾಡಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಚೈತನ್ಯಮಾಳನಲ್ಲಿ ರಾಜವೀರ ಮದಕರಿ ನಾಯಕರ ನಾಮಫಲಕ ಅನಾವರಣ ಮಾಡಲಾಗಿದೆ ಮತ್ತು ರಾಜವೀರ ಮದಕರಿ ನಾಯಕರ ಆದರ್ಶ ಜೀವನ, ಅವರ ಶೌರ್ಯತನ, ಶಕ್ತಿ, ಆಲೋಚನೆ ವಿಚಾರವನ್ನ ಪ್ರತಿಯೊಬ್ಬರು ಕೂಡ ನಮ್ಮ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಒಳ್ಳೆಯ ಮಾದರಿಯ ಕೆಲಸ ಮಾಡಬೇಕಾಗಿದೆ. ಮಕ್ಕಳಿಗೆ ಉತ್ತಮ ಶಿಕ್ಷಣ ಮತ್ತು ನಮ್ಮ ನಗರ ಗ್ರಾಮಗಳ ಸ್ವಚ್ಛತೆ ಕಾಪಾಡಿಕೊಳ್ಳುವಲ್ಲಿ, ಅಭಿವೃದ್ಧಿ ಮಾಡುವಲ್ಲಿ, ಸೌಲಭ್ಯಗಳು ಮತ್ತು ಹಕ್ಕುಗಳನ್ನು ಪಡೆಯುವಲ್ಲಿ ಪ್ರತಿಯೊಬ್ಬರು ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡುವುದು ಅನಿವಾರ್ಯವಾಗಿದೆ ಎಂದು Karnataka ಪರಿಶಿಷ್ಟ ಪಂಗಡ ವಾಲ್ಮೀಕಿ ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷರು ಮಹೇಶ್ ಶೀಗಿಹಳ್ಳಿ ಅವರು ಯುವಕರಿಗೆ ಜಾಗೃತಿ ಮೂಡಿಸಿದ್ದಾರೆ.
ಏನು ಒಂದು ನಗರ ಇದೆ, ಪಟ್ಟಣ ಪಂಚಾಯತಿಯಲ್ಲಿ ಪೀರಣವಾಡಿ ಪಟ್ಟಣ ಪಂಚಾಯತಿಗೆ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ಇವತ್ತು ಈ ಒಂದು ನಗರದಲ್ಲಿ ನಾವು ರಾಜವೀರ ಮದಕರಿ ನಾಯಕರ ಒಂದು ನಾಮಫಲಕವನ್ನು ಈ ನಗರದ ಏನು ಯುವಕರು ಮತ್ತು ಹಿರಿಯರು ಎಲ್ಲ ಸೇರಿ ಒಂದು ಒಂದು ಒಟ್ಟು ಒಂದು ಒಳ್ಳೆಯ ಅದ್ಭುತವಾದ ಒಂದು ನಿರ್ಧಾರವನ್ನು ತಗೊಂಡು ರಾಜವೀರ ಮದಕರಿ ನಾಯಕರ ಒಂದು ನಾಮಫಲಕವನ್ನು ಈಗ ಇಲ್ಲಿ ಅಳವಡಿಸಿದಾರೆ. ಈ ಒಂದು ನಾಮಫಲಕವನ್ನು ಇವತ್ತೊಂದು ಉದ್ಘಾಟನೆ ಮಾಡಿ ಈ ಒಂದು ಸಮಯದಿಂದ ಇಲ್ಲಿ ಏನು ರಾಜ ವೀರ ಮದಕರಿ ನಾಯಕರ ಏನು ಶಕ್ತಿ ಇದೆ, ಅವರ ಏನು ಒಂದು ಶಕ್ತಿ ಆಗಿರ್ಬೋದು, ಯುಕ್ತಿ ಆಗಿರ್ಬೋದು, ಒಂದು ಒಂದು ರಾಜಭಾರ ಆಗಿರ್ಬೋದು, ಅವರ ಒಂದು ಪ್ರತಿಯೊಂದು ಗುಣಗಳನ್ನು ನಮ್ಮ ಎಲ್ಲ ಯುವಕರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಅವರ ದಾರಿಯಲ್ಲೇ ಪ್ರತಿಯೊಬ್ಬರು ಸಾಗೋಣ. ಅದೇ ರೀತಿಯಲ್ಲಿ ಏನು ಇವತ್ತು ನಾವು ಈ ಒಂದು ನಾಮಫಲಕವನ್ನು ಏನು ಉದ್ಘಾಟನೆ ಮಾಡಿದ್ದೀವಿ, ಈ ನಾಮಫಲಕ ಉದ್ಘಾಟನೆ ಬರೀ ನಾಮಫಲಕ ಉದ್ಘಾಟನೆಯಾಗಿ ಉಳಿಬಾರ್ದು. ಯಾಕಂದರೆ ನಮ್ಮ ನಗರದ ಸ್ವಚ್ಛತೆ ಆಗಿರ್ಬೋದು, ನಮ್ಮ ನಗರದಲ್ಲಿ ಆಗಬೇಕಾದ ಕೆಲಸಗಳಾಗಿರ್ಬೋದು, ನಮಗೆ ಸಿಗಬೇಕಾದಂಥ ಸೌಲಭ್ಯಗಳು, ಹಕ್ಕುಗಳನ್ನು ನಾವು ಪಡ್ಕೋದ್ರಲ್ಲಿ ಕೂಡ ಆ ಕೆಲಸ ಆಗಬೇಕು. ಇದಕ್ಕೆ ಈ ನಮ್ಮ ನಗರದ ಪ್ರತಿಯೊಬ್ಬರು ಒಂದು ಮನೆಯ ಸದಸ್ಯರು, ನಮ್ಮ ಯುವಕರು, ಹಿರಿಯರು ಪ್ರತಿಯೊಬ್ಬರು ಇದಕ್ಕೊಂದು ಬೆಂಬಲ ಕೊಟ್ಟು ನಮಗೆ ಇಲ್ಲಿ ಆಗಬೇಕಾದಂಥ ಕೆಲಸಗಳಾಗಿರ್ಬೋದು, ಒಂದು ರಸ್ತೆ ಆಗಿರ್ಬೋದು, ಯಾವುದೋ ಒಂದು ಬೀದಿ ದೀಪ ಆಗಿರ್ಬೋದು, ಹಾಗೂ ಇನ್ನು ಉಳಿದ ಎಲ್ಲ ಸವಲತ್ತುಗಳು ನಮಗೆ ಸಿಗಬೇಕು. ಆ ನಿಟ್ಟಿನಲ್ಲಿ ಈ ನಮ್ಮ ನಗರದ ಎಲ್ಲ ಯುವಕರು, ಹಿರಿಯರು ಎಲ್ಲರೂ ಕೈ ಜೋಡಿಸಿ ಒಂದು ಒಳ್ಳೆ ಕೆಲಸಕ್ಕೆ ಪ್ರತಿಯೊಬ್ಬರು ಒಂದು ಬೆಂಬಲ ಆಗಿ, ಪ್ರತಿಯೊಬ್ಬರಿಗೂ ಸಪೋರ್ಟ್ ಆಗಿ ಎಲ್ಲರೂ ಒಗ್ಗಟ್ಟಾಗಿರೋಣ.
ಈಚೆ ಕಡೆ ಮಾಮ, ಇಲ್ಲಿ ಬಾ, ಇಲ್ಲ ಈಚೆ ಕಡೆ ಬಾ, ಹಿಂಗ ಅಲ್ಲಿ ಇಡಿಯೋದಾಗ ಬರ್ಬೇಕು.
ಯಾಕಂದ್ರೆ ಒಗ್ಗಟ್ಟಾಗಿದ್ರೆ ಮಾತ್ರ ನಾವು ಏನು ಬೇಕಾದ್ರೂ ಪಡ್ಕೊಳಕ್ ಸಾಧ್ಯ ಆಕೈತಿ, ಇಲ್ಲಾಂದ್ರೆ ಅದು ಅಸಾಧ್ಯ ಆಕೈತಿ. ಅದಕ್ಕಾಗಿ ಪ್ರತಿಯೊಬ್ಬರು ಒಗ್ಗಟ್ಟಾಗಿರೋಣ. ಶ್ರೀ ರಾಜವೀರ ಮದಕರಿ ನಾಯಕರ ಒಂದು ಏನು ನಾಮಫಲಕ ಉದ್ಘಾಟನೆ ಮಾಡಿದ್ದೀವಿ, ಅವರ ಒಂದು ಶಕ್ತಿ ಪ್ರತಿಯೊಬ್ಬರಿಗೂ, ಅವರ ಒಂದು ಶಕ್ತಿ ನಿಮಗೆ ಸಿಗಲಿ, ಅವರಲ್ಲಿ ಇರುವಂಥ ಶೌರ್ಯತನ ಪ್ರತಿಯೊಬ್ಬರಲ್ಲಿ ಇರಲಿ. ಯಾಕಂದ್ರೆ ರಾಜವೀರ ಮದಕರಿ ನಾಯಕರು ತಮ್ಮ 12ನೇ ವಯಸ್ಸಿನಲ್ಲೇ ಒಂದು ರಾಜ್ಯಭಾರ ಮಾಡಿದಂಥ ವ್ಯಕ್ತಿ, ಹೌದಾ? ಮದ ಏರಿದ ಆ ಆನೆಯನ್ನ ಮದ ಇಳಿಸಿದಂಥ ಮಹಾನ್ ವ್ಯಕ್ತಿ. ಯಾಕಂದ್ರೆ ಅವ್ರನ್ನ ಸೋರ್ಸಕ, ಅವ್ರ ಸಾಮ್ರಾಜ್ಯವನ್ನು ಸೋರ್ಸಕಂತ ಎಂತೆಂಥ ಜನ ಬಂದ್ರು ಕೂಡ ಅವ್ರನ್ನ ಗೆಲ್ಲುವಂಥ ಶಕ್ತಿ ಅವರಲ್ಲಿ ಇರಲಿಲ್ಲ. ಆದ್ರೆ ಅವ್ರನ್ನ ಮೋಸದಿಂದ ಅವ್ರ ಬಗ್ಗೆ ಇದು ಮಾಡ್ಬೇಕಾಯ್ತು. ಆದ್ರೂ ಕೂಡ ರಾಜವೀರ ಮದಕರಿ ನಾಯಕರು ಎದಕ್ಕೂ ನಮ್ಮ ಚಿತ್ರದುರ್ಗ ಕೋಟೆಯನ್ನ ಆಗಿರ್ಬೋದು, ನಮ್ಮ ನಾಡು ನುಡಿಗೋಸ್ಕರ ಉಳಿಸ್ಕೊಳ್ಳೋಗೋಸ್ಕರ ಹೋರಾಟವನ್ನು ನಡೆಸಿ ಪ್ರತಿಯೊಂದು ಯುದ್ಧದಲ್ಲಿ ಯುದ್ಧವನ್ನು ಗೆದ್ದು, ಹೌದಾ, ಬೇರೆ ಬೇರೆ ದೇಶದಿಂದ ಬಂದವರು ಆಗಿರ್ಬೋದು, ಏನು ಮೊಘಲರು ಆಗಿರ್ಬೋದು, ಇವ್ರಿಗೆ ನಮ್ಮ ರಾಜ್ಯ ಸಿಗದ ರೀತಿಯಲ್ಲಿ ರಕ್ಷಣೆ ಮಾಡಿದ್ದಾರೆ. ಒಂದು ಅವರಲ್ಲಿ ಕೂಡ ಒಂದು ಸೈನ್ಯ ಇತ್ತು, ಅವರಲ್ಲೂ ಕೂಡ ಯುಕ್ತಿ ಇತ್ತು, ಆ ಶಕ್ತಿ ಇತ್ತು. ಆ ಶಕ್ತಿಯನ್ನ ಪ್ರತಿಯೊಬ್ಬರು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ, ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ಕೊಡೋಣ, ನಮ್ಮ ಸೌಲಭ್ಯಗಳನ್ನು ಪಡ್ಕೊಳ್ಳೋಕೆ ಎಲ್ಲರೂ ಒಗ್ಗಟ್ಟಾಗಿ ಶ್ರಮಿಸೋಣ ಅಂತ ಹೇಳ್ತಾ ಎರಡು ಮಾತನ್ನ ಮುಗಿಸ್ತೀನಿ. ಹಾಗೆ ಈ
ಈ ಸಂದರ್ಭದಲ್ಲಿ ಸಂಘಟನೆಯ ಬೆಳಗಾವಿ ನಗರ ಅಧ್ಯಕ್ಷರು ಮಂಜು ತಳ್ವಾರ್ ಹಾಗೂ ಪ್ರಧಾನ ಸಂಚಾಲಕ ಸಾಗರ್ ಮತ್ತು ಹಿರಿಯ ಯುವಕರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.